ಆ ಪ್ರತಿಮಾ ಏನಂತಂದ್ರೆ ರಾಮನಗರದಲ್ಲೂ ಕೂಡ ಏನು ಮಂಡ್ಯದಲ್ಲಿ ನಡೆದಂತ hanuma dhwaja ಕೆಳಗಿಳಿಸುವ ದಂಗಲ್ ವಿಚಾರ ಈಗ ರಾಮನಗರದಲ್ಲೂ ಕೂಡ ಪ್ರತಿಭಟನೆಗೆ ಹೆಚ್ಚಾಗಿರುವಂತದ್ದು. ಇವತ್ತು ಬೆಳಗ್ಗೆ ರಾಮನಗರದ ಜೆಡಿಎಸ್ ಮತ್ತು ಬಿಜೆಪಿ ಇಬ್ಬರು ಕೂಡ ರಾಮನಗರದ 5 ವೃತ್ತದಲ್ಲಿ ಒಂದು ಪ್ರತಿಭಟನೆ ನಡೆಸಿರುವಂತದ್ದು. ಅದರ ಜೊತೆಗೆ ಟಮಟೆ ಚಳುವಳಿಯನ್ನು ಕೂಡ ನಡೆಸಿರುವಂತದ್ದು. ಏನಂತಂದ್ರೆ ಸುಮಾರು ಕಾರ್ಯಕರ್ತರು ಜೊತೆಗೂಡಿ ಈ ಒಂದು ಪ್ರತಿಭಟನೆಯಲ್ಲಿ ಮುಂದಾಗಿದ್ರು. ಆ ಸಂದರ್ಭದಲ್ಲಿ ರಾಮನಗರದ ಮತ್ತು ಮೈಸೂರು, ಬೆಂಗಳೂರು ಟು ಮೈಸೂರು ಹೆದ್ದಾರಿ ಏನಿದೆ ರಸ್ತೆ ತಡೆದು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಪ್ರತಿಭಟನೆ ಮಾಡಿರುವಂತದ್ದು. ಆ ಪ್ರತಿಭಟನೆಯಲ್ಲಿ ಏನು ರಾಜ್ಯ ಸರ್ಕಾರದ ವಿರುದ್ಧ ಹಲವಾರು ಘೋಷಣೆಗಳನ್ನ ಕೂಗುವ ಮುಖಾಂತರ ಏನಂತಂದ್ರೆ ಹಿಂದೂ ವಿರುದ್ಧ ಸರ್ಕಾರ ಇದು ಅನ್ನುವ ಒಂದು ಘೋಷಣೆಯನ್ನು ಕೂಗುತ್ತಾ ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ಸುಮಾರು 10ಕ್ಕೂ ಹೆಚ್ಚು ಜನ ಟಮಟೆ ಕಾರ್ಯಕರ್ತರು ಈ ಟಮಟೆ ಚಳುವಳಿ ಮಾಡುವ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚೆತ್ತುಕೋಬೇಕು, ಈ ರೀತಿ ಮಾಡೋದಂತೂ ಸರಿಯಲ್ಲ ಅನ್ನೋದು ಕೂಡ ಹೇಳಿಕೆ ನೀಡಿದ್ರು. ಆ ಸಂದರ್ಭದಲ್ಲಿ ಹಲವಾರು ಬಿಜೆಪಿ ಮುಖಂಡರು ಮತ್ತೆ ಜೆಡಿಎಸ್ ಮುಖಂಡರು ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಏನಂತಂದ್ರೆ ಬೆಂಗಳೂರಿಂದ ಮೈಸೂರು ಹೋಗುವಂತ ಎಲ್ಲಾ ವಾಹನಗಳನ್ನ ನಿಲ್ಲಿಸುವ ಮುಖಾಂತರ ಅರ್ಧ ಗಂಟೆಗೂ ಹೆಚ್ಚು ಕಾಲ ಈ ಪ್ರತಿಭಟನೆಯನ್ನ ರಾಮನಗರದ 5 ವೃತ್ತದಲ್ಲಿ ಮಾಡಿದ್ರು. ಆದ್ರೆ ಯಾವುದೇ ರೀತಿಯ ವಿಚಾರಕ್ಕೂ ಹೋಗದೆ ಪ್ರತಿಭಟನೆಯಲ್ಲಿ ನಿರತರಾಗಿದ್ರು. ಏನಂತಂದ್ರೆ ಸುಮಾರು ಹಲವಾರು ಧ್ವಜಗಳನ್ನ ಹಿಡಿದು ಕೇಸರಿ ಧ್ವಜ ಆಗ್ಬೋದು ಮತ್ತೆ ಹನುಮ ಧ್ವಜ ಹಿಡ್ಬೋದು ರಸ್ತೆಯಲ್ಲಿ ಹಿಡಿದು ಪ್ರತಿಭಟನೆಯಲ್ಲಿ ಮುಂದಾಗಿದ್ರು. Pratima.
Thank you Jagadish ತಮ್ಮೆಲ್ಲ ಮಾಹಿತಿಗೆ. ರಾಜ್ಯಾದ್ಯಂತ ಹನುಮ ದಂಗಲ್ ಕಿಚ್ಚು ವ್ಯಾಪಿಸಿದೆ. ಬೆಂಗಳೂರಿನಲ್ಲೂ ಕೂಡ ಭಾರಿ ಪ್ರತಿಭಟನೆ. ಕೆರೆಗೋಡ್ನಲ್ಲಾದಂತಹ ಹನುಮ ದಂಗಲ್ ಬೆಂಗಳೂರಿನಲ್ಲೂ ಕಿಚ್ಚು ಹೊತ್ತಿಸಿದ್ದು. ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ನಲ್ಲಿ ಭಾರಿ ಹೈಡ್ರಾಮಾ ನಡೆಯಿತು. ಪ್ರತಿಭಟನೆಗೆ ಮುಂದಾದರು ಬಿಜೆಪಿ ನಾಯಕರು, ಅವರನ್ನ ಪೊಲೀಸರು ವಶಕ್ಕೆ ಪಡೆದ್ರು. ಬಿಜೆಪಿಯ ಪ್ರತಿಭಟನೆಗೆ ಅವಕಾಶ ಕೊಡೋದಕ್ಕೆ ಪೊಲೀಸರು ನಿರಾಕರಿಸಿದ್ರು. ಮೈಸೂರು ಬ್ಯಾಂಕ್ ಬಳಿ ಪ್ರತಿಭಟನೆಗೆ ಅವಕಾಶ ಇಲ್ಲ ಅಂದ್ರು. ಹೀಗಾಗಿ ಭಾರಿ ವಾಗ್ವಾದ ನಡೀತು. ಪೊಲೀಸರ ವಿರೋಧದ ಮಧ್ಯೆನೇ ಪ್ರತಿಭಟಿಸೋದಕ್ಕೆ ಯತ್ನಿಸಿದಂತಹ ಕಾರ್ಯಕರ್ತರನ್ನ ನಂತರ ಪೊಲೀಸರು ವಶಕ್ಕೆ ಪಡೆದರು. ರಾಜ್ಯ ರಾಜಧಾನಿಯಲ್ಲೂ ಕೂಡ ಮಂಡ್ಯದ ಹನುಮ ದಂಗಲ್ ಕಿಚ್ಚು ವ್ಯಾಪಿಸಿರುವಂತದನ್ನ ಗಮನಿಸ್ತಾ ಇದೆ. ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದೆ ಬಿಜೆಪಿ. ಬೆಂಗಳೂರಿನ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ನಡೆದಂತಹ ಹೈಡ್ರಾಮಾ ಇದು. ಮಂಡ್ಯದ ಕೆರೆಗೋಡಿನಲ್ಲಿ ನಡೆದಂತಹ ಹನುಮ ದಂಗಲ್ ಅಲ್ಲಿ ಪಾದಯಾತ್ರೆಯನ್ನು ನಡೆಸ್ತಾ ಇದ್ದಾರೆ ಬಿಜೆಪಿ ನಾಯಕರು. ಜೆಡಿಎಸ್ ನಾಯಕರ ಸಾಥ್ ಸಿಕ್ಕಿದೆ. ಇತ್ತ ಬೆಂಗಳೂರಿನಲ್ಲೂ ಕೂಡ ಕಾರ್ಯಕರ್ತರ ಹೈಡ್ರಾಮಾ. ಮೈಸೂರು, ರಾಮನಗರ, ಬಳ್ಳಾರಿ ಹೀಗೆ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಹನುಮ ದಂಗಲ್ ಬೆಂಕಿ ಹತ್ತಿದೆ. ಬಿಜೆಪಿ ಇದನ್ನೇ ಅಸ್ತ್ರವಾಗಿ ಪ್ರಯೋಗಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾ ಇದೆ. ಲೈವ್ ವಿಜುವಲ್ಸ್ ನೋಡ್ತಾ ಇದ್ದೀವಿ. ಮಂಡ್ಯ, ಬೆಂಗಳೂರು ಜೊತೆಗೆ ದಾವಣಗೆರೆಯಲ್ಲೂ ಕೂಡ ಪ್ರತಿಭಟನೆ.
ಹನುಮ ಧ್ವಜವನ್ನ ತೆರವುಗೊಳಿಸಿದ್ದು ಯಾಕೆ ಅಂತ ಪ್ರಶ್ನಿಸಿ ಜಿಲ್ಲಾಡಳಿತ ಕ್ರಮವನ್ನ ವಿರೋಧಿಸಿ ಈ ಪ್ರತಿಭಟನೆ. ಬಿಜೆಪಿಯ ಹನುಮ ಧ್ವಜ ಪಾದಯಾತ್ರೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕಿಡಿಕಾರಿದ್ದಾರೆ. ಬಿಜೆಪಿ ನಾಯಕರು ರಾಜಕೀಯ ಮಾಡಬೇಕು, ಮಂಡ್ಯದಲ್ಲಿ ಬಿಜೆಪಿಗೆ ನೆಲೆ ಇಲ್ಲ, ಹೀಗಾಗಿ ಪ್ರತಿಭಟಿಸ್ತಾ ಇದ್ದಾರೆ. ಸುಮ್ಮನೆ ಗಲಾಟೆ ಮಾಡಿ ಅಶಾಂತಿ ಉಂಟು ಮಾಡೋ ಪ್ರಯತ್ನ ಇದು. ನಾವೆಲ್ಲ ಹಿಂದೂ ಅಲ್ವಾ? ಬಿಜೆಪಿಯವರು ಮಾತ್ರನಾ ಹಿಂದೂಗಳು? ಮಂಡ್ಯದಲ್ಲಿರೋರೆಲ್ಲ ಹಿಂದೂಗಳಲ್ವಾ ಅಂತ ಪ್ರಶ್ನಿಸ್ತಾ ಇದ್ದಾರೆ ಡಿಕೆ ಶಿವಕುಮಾರ್.
ಎಲೆಕ್ಷನ್ ಹತ್ರ ಬರ್ತಾ ಇದೆ, ಬಿಜೆಪಿಗೆ ರಾಜಕೀಯ ಮಾಡಬೇಕು. ಮಂಡ್ಯಾಲೇನು ಅವ್ರಿಗೇನು ಬೇಸಿಲ್ಲ, ಬೇಸ್ ಕ್ರಿಯೇಟ್ ಮಾಡಕ್ ಮಾಡ್ತಾ ಇದ್ದಾರೆ. ಅಲ್ಲ ರೀ, ಎಲ್ಲ ಕಡೆನೂ ಎಲ್ಲ ಸಂಘ ಸಂಸ್ಥೆಯವರು ಎಲ್ಲ ಬಾವುಟಗಳನ್ನ ಹಾಕೊಂಡು ಕೂತ್ಕೊಂಡ್ರೆ ಈ ದೇಶದ ಸಂವಿಧಾನ ಯಾಕಿರಬೇಕು? ಸುಮ್ಮನೆ ಪಂಚಾಯತಿಯವರು ಏನೋ ಒಂದು ಪರ್ಮಿಷನ್ ಕೇಳಿದ್ದಾರೆ, ಆ ಪ್ರಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುಮ್ಮನೆ ಎತ್ಕಟ್ಬಿಟ್ಟು ಗಲಾಟೆ ಮಾಡಬೇಕು, ಅಶಾಂತಿ ಉಂಟು ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ದೇಶದ ಕಾನೂನು ಏನಿದೆ ಆ ಕಾನೂನು ಪ್ರಕಾರ ನಾವೆಲ್ಲ ನಡ್ಕೊಳ್ಬೇಕು. ಪಾಪ BJPಯವ್ರಿಗೆ ಬೇಸಿಲ್ಲ, ಆ ಬೇಸ್ ಹುಟ್ಟಿಸ್ಕೊಳ್ಳಿಕ್ಕೆ, ಜನರನ್ನ ಎತ್ಕಟ್ಟಲಿಕ್ಕೆ, ಶಾಂತಿ ಕದಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.